B.Ed 1st semester pc-1 ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ ಘಟಕ 2ರಲ್ಲಿ ಬಾಲ್ಯಾವಸ್ಥೆಯ ಅರ್ಥ, ಪರಿಕಲ್ಪನೆ ಮತ್ತು ಲಕ್ಷಣಗಳು. ಪೂರ್ವ ಬಾಲ್ಯಾವಸ್ಥೆ 3 ವರ್ಷದಿಂದ 6 ವರ್ಷದವರೆಗಿನ ಮಕ್ಕಳನ್ನು ನಾವು ಪೂರ್ವ ಬಾಲ್ಯಾವಸ್ಥೆ ಎಂದು ಹೇಳುತ್ತೇವೆ. ಪ್ರಸ್ತಾವನೆ, ಪೂರ್ವ ಬಾಲ್ಯಾವಸ್ಥೆಯ ಅರ್ಥ, ಪರಿಕಲ್ಪನೆ, ಪೂರ್ವ ಬಾಲ್ಯಾವಸ್ಥೆಯ ಲಕ್ಷಣಗಳು, ದೈಹಿಕ ಬೆಳವಣಿಗೆ, ಬೌದ್ಧಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ, ಶೈಕ್ಷಣಿಕ ನಿಹಿತಾರ್ಥಗಳು, ಉಪಸಂಹಾರ. ಇಂದಿನ ವಿಡಿಯೋದಲ್ಲಿ ಬಾಲ್ಯಾವಸ್ಥೆಯ ಅರ್ಥ, ಪರಿಕಲ್ಪನೆ ಮತ್ತು ಲಕ್ಷಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ. ಪೂರ್ವ ಬಾಲ್ಯಾವಸ್ಥೆಯ ಹಂತದಲ್ಲಿ ಕ್ರಿಯೆ ಮತ್ತು ಪ್ರತಿಕ್ರಿಯೆಗಳಲ್ಲಿ ಸಮತೋಲನ ಕಂಡುಬರುತ್ತದೆ. ಇಲ್ಲಿ 3ರಿಂದ 6 ವರ್ಷದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕ್ರಿಯೆಗೆ, ಉದಾಹರಣೆಗೆ ನಾವು ಮಕ್ಕಳನ್ನು ಕರೆದಾಗ ನಮ್ಮ ಕ್ರಿಯೆಗೆ ಅವು ಕೂಡ ಪ್ರತಿಕ್ರಿಯೆಯನ್ನು ನೀಡುತ್ತವೆ. ಈ ಹಂತದಲ್ಲಿ ದೇಹ ಮತ್ತು ಮನಸ್ಸುಗಳೆರಡರ ಮಧ್ಯ ಉತ್ತಮ ಸಹಸಂಬಂಧವು ಏರ್ಪಡುತ್ತದೆ. ಈ ಒಂದು ಹಂತದಲ್ಲಿ ಮಕ್ಕಳ ದೇಹ ಮತ್ತು ಮನಸ್ಸು ಎರಡರಲ್ಲಿ ಕೂಡ ಉತ್ತಮವಾಗಿರ್ತಕ್ಕಂತಹ ಪ್ರತಿಕ್ರಿಯೆ ನಡೆಯುತ್ತದೆ. ವಿವಿಧ ವಸ್ತುಗಳನ್ನು ಹಿಡಿದಾಡಲು, ಗುರುತಿಸಲು ಮಗು ಪ್ರಾರಂಭಿಸುತ್ತದೆ. 3 ವರ್ಷದ ಮಕ್ಕಳಲ್ಲಿ ಉತ್ತಮವಾಗಿರ್ತಕ್ಕಂತಹ ಆಟಗಳನ್ನು ಆಡುತ್ತಿರುವುದನ್ನು ನಾವು ಕಾಣಬಹುದು. ಪೂರ್ವ ಬಾಲ್ಯಾವಸ್ಥೆಯ ಅರ್ಥ. ಇಲ್ಲಿ ಶೈಶವಾವಸ್ಥೆಯ ತದನಂತರದ ಹಂತವೇ ಪೂರ್ವ ಬಾಲ್ಯಾವಸ್ಥೆಯಾಗಿದೆ. ಇದರ ಅವಧಿಯು 3ರಿಂದ 6ನೇ ವರ್ಷದವರೆಗಿನ ಹಂತವೆಂದು ಗುರುತಿಸಲಾಗಿದೆ. ಇಲ್ಲಿ ಪೂರ್ವ ಬಾಲ್ಯಾವಸ್ಥೆ ಅಂದರೆ 3 ವರ್ಷದಿಂದ 6 ವರ್ಷದವರೆಗಿನ ಇರ್ತಕ್ಕಂಥ ಮಕ್ಕಳನ್ನು ನಾವು ಪೂರ್ವ ಬಾಲ್ಯಾವಸ್ಥೆ ಎಂದು ಹೇಳುತ್ತೇವೆ. ಪೂರ್ವ ಬಾಲ್ಯಾವಸ್ಥೆಯ ಲಕ್ಷಣಗಳು. ದೈಹಿಕ ಬೆಳವಣಿಗೆ. ಈ ಒಂದು 3ರಿಂದ 6 ವರ್ಷದವರೆಗಿನ ಮಕ್ಕಳಲ್ಲಿ ದೈಹಿಕವಾಗಿರ್ತಕ್ಕಂತಹ ಬೆಳವಣಿಗೆಯನ್ನು ನಾವು ಕಾಣುತ್ತೇವೆ. ಈ ಹಂತದಲ್ಲಿ ಮಗು ಪ್ರತಿ ವರ್ಷವೂ ಸರಾಸರಿ 3 ಅಂಗುಲ ಎತ್ತರ ಬೆಳೆಯುತ್ತದೆ. ಈ ಒಂದು ಹಂತದಲ್ಲಿ ಮಗು ಏನು ಮಾಡುತ್ತೆ? 3 ಅಂಗುಲಷ್ಟು ಎತ್ತರವಾಗಿ ಪ್ರತಿಯೊಂದು ವರ್ಷದಲ್ಲಿ ಬೆಳೆಯುತ್ತದೆ. ಸ್ನಾಯುಗಳಲ್ಲಿ ಉತ್ತಮವಾದ ಕ್ರೋಢೀಕರಣ ಕಂಡುಬರುತ್ತದೆ. 3 ವರ್ಷದಿಂದ 6 ವರ್ಷದವರೆಗಿನ ಬೆಳವಣಿಗೆ ಇರುತ್ತೇವಲ್ಲ, ಅಂತಹ ಒಂದು ಹಂತದಲ್ಲಿ ಸ್ನಾಯುಗಳ ಒಂದು ಬೆಳವಣಿಗೆ ತುಂಬ ಉತ್ತಮ ರೀತಿಯಲ್ಲಿ ಇರುತ್ತದೆ. ತದನಂತರ ಬಾಲಕರು 5 ವರ್ಷದವರಾಗುತ್ತಲೇ 2-3 ಹಲ್ಲುಗಳು ಬಿದ್ದು ಹೋಗುತ್ತದೆ. ನಾವು ಸಾಮಾನ್ಯವಾಗಿ ಮನೆಯಲ್ಲಿ ನೋಡಬಹುದು, ಚಿಕ್ಕ ಮಕ್ಕಳು ಇದ್ದರೆ ಅಲ್ಲಿ 2ರಿಂದ 3 ವರ್ಷಕ್ಕೆ ಅವರು ಬಂದಾಗ ಅವರ ಹಲ್ಲುಗಳು ಬಿದ್ದು ಹೊಸ ಹಲ್ಲುಗಳು ಪ್ರಾರಂಭವಾಗುತ್ತವೆ. ಸೊ ದೇಹ ಮತ್ತು ಮನಸ್ಸುಗಳೆರಡರ ಮಧ್ಯೆ ಉತ್ತಮ ಸಹ ಸಂಬಂಧವು ಏರ್ಪಡುತ್ತದೆ. ದೇಹ ಮತ್ತು ಮನಸ್ಸು, ಉದಾಹರಣೆಗೆ ಮಗು ವಸ್ತುಗಳ ಪರಿಚಯ ಆಗಿರ್ಬೋದು, ತಂದೆ ತಾಯಿ ಅಥವಾ ಮನೆಯ ಸದಸ್ಯರುಗಳನ್ನು ಗುರುತಿಸುವುದಾಗಿರ್ಬೋದು, ಇವೆಲ್ಲ ಲಕ್ಷಣಗಳನ್ನು ನಾವು ಉತ್ತಮ ಸಹ ಸಂಬಂಧದೊಂದಿಗೆ ಮಗು ಏರ್ಪಡಿಸುತ್ತದೆ. ಬೌದ್ಧಿಕ ಬೆಳವಣಿಗೆ, ತನ್ನ ಅಂಗಾಂಗಗಳಲ್ಲಿ ಪರಿಪೂರ್ಣವಾದ ಬೆಳವಣಿಗೆ ಕಂಡುಬರುತ್ತದೆ. ಮಗು ಬೆಳೆದಂತೆ ಬೌದ್ಧಿಕವಾಗಿ ಅವನ ಬುದ್ಧಿಶಕ್ತಿ ಕೂಡ ಹೆಚ್ಚಾಗುತ್ತದೆ ಮತ್ತು ಅವನ ಅಂಗಾಂಗಗಳಲ್ಲಿ ಕೂಡ ಬೆಳವಣಿಗೆ ಕಂಡುಬರುತ್ತದೆ. ವಿವಿಧ ವಸ್ತುಗಳನ್ನು ಹಿಡಿದಾಡಲು ಮತ್ತು ಅವುಗಳ ಬಗ್ಗೆ ಗ್ರಹಿಸುತ್ತದೆ ಮಗು. ಉದಾಹರಣೆಗೆ ಒಂದು ಮಗು ಆಟವಾಡುತ್ತಿದೆ. 3 ವರ್ಷದಿಂದ 2 ವರ್ಷ ಅಥವಾ 2 ವರ್ಷದಿಂದ 3 ವರ್ಷದ ಮಗುವಿಗೆ ನಾವು ನೋಡಿದಾಗ ಕೆಲ ವಸ್ತು ಜೊತೆ ಆಟವಾಡುವಾಗ ಈ ವಸ್ತುವಿನ ಜೊತೆ ಹೀಗೆ ಆಟವಾಡೋದು ಎಂಬ ಒಂದು ಪರಿಚಯ ಕೂಡ ಆಗುತ್ತೆ. ಇತರರು ಹೇಳಿದ್ದನ್ನು ಸಂಭಾಷಣೆಯನ್ನು ಗುರುತಿಸುತ್ತದೆ. ಬೇರೆಯವರು ಯಾವ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಅನ್ನುವ ಒಂದು ಪದ್ಧತಿ ಕೂಡ ಮಗು ಗುರುತಿಸುವುದನ್ನು ಪ್ರಾರಂಭಿಸುತ್ತದೆ. ತಾಯಿ ಅನ್ನೋದು ಕೂಡ ಅವನಿಗೆ ಗುರುತಿಸುವುದು ಸಾಮಾನ್ಯವಾಗಿರ್ತಕ್ಕಂಥದ್ದು. ಶಬ್ದ ಸಂಪತ್ತು ಅಧಿಕವಾಗುತ್ತದೆ. ಪ್ರತಿ ಬಾರಿಯೂ ಕೇಳಿದಂಥ ಶಬ್ದವನ್ನು ಮಗು ಗುರುತಿಸುತ್ತದೆ. ಈ ಹಂತದಲ್ಲಿ ಸ್ಮರಣಾಶಕ್ತಿಯನ್ನು ವೃದ್ಧಿಸುತ್ತದೆ. ಈ ಒಂದು ಹಂತ ಮಗುವಿನ ಹಂತ 3ರಿಂದ 6 ವರ್ಷದಲ್ಲಿ ಇರ್ತಕ್ಕಂಥ ಒಂದು ಹಂತದಲ್ಲಿ ಮಗು ಪ್ರತಿಯೊಂದು ಸ್ಮರಣೆ ಶಕ್ತಿ, ಅಂದರೆ ಮಗುವಿಗೆ ಹಸಿವಾದಾಗ ಆ ಒಂದು ಮಗುವಿಗೆ ಆಹಾರವನ್ನು ಅವನ ಮುಂದೆ ಇಟ್ಟಾಗ ಅದು ಆಹಾರ ನನ್ನನ್ನು ನಾನು ತಿನ್ನುತ್ತೇನೆ ಅಂತಕ್ಕಂಥ ಒಂದು ಕುತೂಹಲ ಕೂಡ ಚಿಕ್ಕ ಮಕ್ಕಳಲ್ಲಿ ಈ ಒಂದು ಸ್ಮರಣ ಶಕ್ತಿಯನ್ನು ವೃದ್ಧಿಸುತ್ತದೆ. ಉತ್ತಮ ಜಾಣ್ಮೆ ಹೊಂದಿ ಇತರ ಮಕ್ಕಳೊಂದಿಗೆ ಮುಂದಾಗುತ್ತದೆ. ಹೀಗೆ ಬೆಳವಣಿಗೆ ಆಗುತ್ತೆ ಆಗುತ್ತೆ ಹೀಗೆ ಯಾವ ರೀತಿಯಾಗಿ ಇರ್ತಕ್ಕಂಥ ಒಂದು ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆಯನ್ನು ಹೊಂದುತ್ತದೆ. ಸಾಮಾಜಿಕ ಬೆಳವಣಿಗೆ, ಪಾಲಕರಿಂದ ಉತ್ತಮವಾದ ಪ್ರೀತಿ ವಾತ್ಸಲ್ಯ ಬೆಳೆದು ಮಗು ಸಾಮಾನ್ಯ ಮಕ್ಕಳಂತೆ ಸಾಮಾಜಿಕ ಗುಣಗಳನ್ನು ಹೊಂದುತ್ತದೆ. ಮಗು ಆಟ ಆಡ್ತಕ್ಕಂಥ ಒಂದು ಸಂದರ್ಭದಲ್ಲಿ 1ರಿಂದ 4-5 ಮಕ್ಕಳ ಜೊತೆ ಆಟವಾಡ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಪ್ರೀತಿ ವಾತ್ಸಲ್ಯ ಪಾಲಕರಿಂದ ಪಡೆದುಕೊಂಡು ಯಾವ ರೀತಿಯಾಗಿರಬೇಕು, ಮಕ್ಕಳಿಂದ ಸಮಾಜದಲ್ಲಿರ್ತಕ್ಕಂಥ ಒಂದು ಸಾಮಾಜಿಕ ಗುಣಗಳನ್ನು ಕೂಡ ಹೊಂದುತ್ತದೆ. ಇತರರ ಸಂಗಡ ಒಡನಾಟವನ್ನು ಬೆಳೆಸಲು ಇಚ್ಛಿಸುತ್ತದೆ. ಹೊರಗೆ ಹೋದಂತೆ ಅವನಿಗೆ ಸಮಾಜದ ಪರಿಚಯ ಮತ್ತು ಯಾವ ರೀತಿಯಾಗಿ ಒಬ್ಬರಿಂದ ಇನ್ನೊಬ್ಬರ ಜೊತೆ ಯಾವ ರೀತಿ ಇರ್ತಕ್ಕಂತಹ ಒಂದು ಕೂಡ ಅವನ ಒಡನಾಟವನ್ನು ಬೆಳೆಸಲು ಇಚ್ಛೆಯಾಗುತ್ತದೆ. ಕೆಲವೊಮ್ಮೆ ಸಂಘರ್ಷಕ್ಕೆ ಕೆಲವೊಮ್ಮೆ ಮಗುವಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಪರಿಸರ ಆಗಿರ್ಬೋದು ಅಥವಾ ಬೇರೆಯವರ ಜೊತೆ ಸಂಬಂಧವನ್ನು ಪಡೆದುಕೊಂಡ ಆಗಿರ್ಬೋದು, ಇಂತಹ ಒಂದು ಕೆಲವೊಮ್ಮೆ ಸಂಘರ್ಷಕ್ಕೆ ತೊಡಗುವುದುಂಟು. ಈ ಹಂತದಲ್ಲಿ ಮಕ್ಕಳು ಕೆಲವೊಮ್ಮೆ ಪಾಲಕರೊಂದಿಗೆ ಅವಿಧೇಯರಾಗುತ್ತಾರೆ. ಈ ಒಂದು ಹಂತದಲ್ಲಿ ಪಾಲಕರಿಗೆ ಸ್ವಲ್ಪ ಮಕ್ಕಳು ಪಾಲಕರಿಂದ ದೂರವಿರುತ್ತಾರೆ. ಈ ಹಂತದಲ್ಲಿ ಪಾಲಕರು ಪರಸ್ಪರ ಸ್ಪರ್ಧೆಯಲ್ಲಿ ತೊಡಗುತ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಮಕ್ಕಳ ಜೊತೆ ಪಾಲಕರು ಕೂಡ ಸಹ ಸಂಬಂಧವನ್ನು ಹೊಂದುತ್ತಾರೆ. ತೊಂದರೆಗಳು ಒಂದೊಂದಾಗಿದ್ದಾಗ ಪರಸ್ಪರರು ಸಹಾನುಭೂತಿಯನ್ನು ತೋರ್ಪಡಿಸುವ ಉದಾರ ಗುಣ ಬೆಳೆಸಿಕೊಳ್ಳುತ್ತಾರೆ. ಈ ರೀತಿಯಾಗಿ ಹಲವಾರು ತೊಂದರೆಗಳು ಕೂಡ ಬಂದರೆ ಪಾಲಕರು ಮಕ್ಕಳನ್ನು ಗುಣಪಡಿಸಿಕೊಳ್ಳಲು ಸಿದ್ಧರಾಗುತ್ತಾರೆ. ಈ ರೀತಿ ಉದಾರ ಗುಣ ಬೆಳೆಸಿಕೊಳ್ಳುತ್ತಾರೆ. ಶೈಕ್ಷಣಿಕ ನಿಹಿತಾರ್ಥಗಳು: ಮಕ್ಕಳಿಗೆ ಆರೋಗ್ಯಕರವಾದ ಶಾಂತ ಮತ್ತು ಭದ್ರತೆಯ ವಾತಾವರಣವನ್ನು ಒದಗಿಸಬೇಕು. ಮನೆ ಮತ್ತು ಶಾಲೆಗಳೆರಡರಲ್ಲಿ ಈ ತೆರನಾದ ಪರಿಸರದ ವಾತಾವರಣ ಒದಗಿಸಬೇಕು. ಈ ಒಂದು ಮಕ್ಕಳ ಒಂದು 6 ವರ್ಷದಿಂದ ಈ ಒಂದು ಹಂತದಲ್ಲಿ ಮಕ್ಕಳಿಗೆ ಒಳ್ಳೆಯ ರೀತಿಯ ಆರೋಗ್ಯ, ಶಾಂತ ವಾತಾವರಣ ಈ ರೀತಿಯಾಗಿ ಕಾಪಾಡಿಕೊಂಡು ಮನೆ ಮತ್ತು ಶಾಲೆ ಎರಡರೂ ಕೂಡ ಈ ಒಂದು ಪರಿಸರದ ವಾತಾವರಣ ಒಳ್ಳೆಯ ರೀತಿಯಾಗಿರಬೇಕು. ವಾತ್ಸಲ್ಯಪೂರಿತ ಸಹಾನುಭೂತಿ ಅಥವಾ ಸಹಾನುಭೂತಿಪರ ಹಾಗೂ ನ್ಯಾಯ ಸಮ್ಮತವಾದ ಉಪಚಾರ ಮಗುವಿಗೆ ಸಿಗಬೇಕು. ಮಗುವಿಗೆ ಕರುಣೆ, ವಾತ್ಸಲ್ಯ, ನ್ಯಾಯ ಈ ರೀತಿಯಾಗಿರ್ತಕ್ಕಂತಹ ಕೆಲವೊಂದು ಮಾತಿನ ಅರ್ಥ ಅಥವಾ ಈ ರೀತಿಯಾಗಿರ್ತಕ್ಕಂತಹ ಕೆಲ ಪರಿಣಾಮವುಳ್ಳ ವಾತ್ಸಲ್ಯ, ಸಹಾನುಭೂತಿ ಆಗಿರ್ಬೋದು ಅಥವಾ ನ್ಯಾಯ ಸಮ್ಮತವಾಗಿರ್ತಕ್ಕಂಥ ಬುದ್ಧಿವಾದ ವಿಚಾರಗಳು ಮಗುವಿಗೆ ಸಿಗಬೇಕು. ತಮ್ಮ ಕೆಲ ಕೆಲಸಗಳನ್ನು ತಾವೇ ಸ್ವತಃ ಮಾಡಿಕೊಳ್ಳಬೇಕು ಎಂಬುದನ್ನು ಶಿಕ್ಷಕರು ಮತ್ತು ಪೋಷಕರು ತಿಳಿಸಿಕೊಡಬೇಕು. ಮಗುವಿಗೆ ಶಾಲೆಯ ಒಂದು ಶಿಕ್ಷಣ ಕೂಡ ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ತಮ್ಮ ಕೆಲಸಗಳು ತಾವೇ ಸ್ವತಃ ಮಾಡಿಕೊಳ್ತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಉತ್ಸಾಹ ಕೂಡ ಬೆಳೆದು ಶಿಕ್ಷಕರು ಅವರಿಗೆ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಕೂಡ ಮಾಡಬೇಕು. ಮಕ್ಕಳಿಗೆ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸಲು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಶಾಲೆಗಳಲ್ಲಿ ವಿವಿಧ ಇರ್ತಕ್ಕಂತಹ ಸಾಮಾಜಿಕವಾಗಿರ್ತಕ್ಕಂತಹ ಪ್ರಕ್ರಿಯೆಯನ್ನು ಮಾಡಿದರೆ ಮಕ್ಕಳಿಗೂ ಕೂಡ ಉತ್ಸಾಹ ಕೂಡ ಬೆಳೆಯುತ್ತೆ ಮತ್ತು ಕಾರ್ಯಕ್ರಮಗಳಿಂದ ಅವರಿಗೆ ಸಾಮಾಜಿಕವಾಗಿರ್ತಕ್ಕಂಥ ಪ್ರಜ್ಞೆ ಕೂಡ ಬೆಳೆಸಲು ತುಂಬ ಸಹಾಯಕಾರಿ. ಉತ್ತಮ ರೂಢಿ ಹವ್ಯಾಸಗಳನ್ನು ರೂಪಿಸಿ ಒಳ್ಳೆಯ ನೈತಿಕ ಬೆಳವಣಿಗೆ ಶಿಕ್ಷಕರು ಮತ್ತು ಪೋಷಕರು ಪ್ರೋತ್ಸಾಹ ನೀಡಬೇಕು. ಮಗುವಿಗೆ ಉತ್ತಮವಾಗಿರ್ತಕ್ಕಂತಹ ಹವ್ಯಾಸ ಮತ್ತು ಒಳ್ಳೆಯ ಇರ್ತಕ್ಕಂತಹ ನೈತಿಕ ಬೆಳವಣಿಗೆಗೆ ಮುಖ್ಯ ಕಾರಣವೇನೆಂದರೆ ಅವರಿಗೆ ಒಳ್ಳೆಯ ರೀತಿಯಿಂದ ಬುದ್ಧಿ ಮತ್ತು ಒಳ್ಳೆಯ ಹವ್ಯಾಸಗಳು, ಒಳ್ಳೆಯ ಅಭ್ಯಾಸಗಳನ್ನು ಕಲಿಸುವುದರ ಮುಖಾಂತರ ಈ ಒಂದು ಉತ್ತಮ ಪೋಷಕರು ಮತ್ತು ಉತ್ತಮ ಶಿಕ್ಷಕರು ಆಗಬೇಕು ಅಂತಕ್ಕಂಥ ಒಂದು ಪ್ರೋತ್ಸಾಹ ಕೂಡ ಇಲ್ಲಿ ನೀಡಿದರೆ ಮಕ್ಕಳಿಗೆ ಬೆಳವಣಿಗೆ ತುಂಬ ಮುಖ್ಯವಾಗಿರುತ್ತದೆ. ಕೊನೆಯದಾಗಿ ಉಪಸಂಹಾರ. ಮಗುವಿನ 3 ವರ್ಷದಿಂದ 6 ವರ್ಷದವರೆಗಿನ ಹಂತವೇ ಪೂರ್ವ ಬಾಲ್ಯಾವಸ್ಥೆ ಎಂದು ನಮಗೆ ತಿಳಿದು ಬಂದಿದೆ. ಅದರಂತೆ ಈ ಒಂದು ಹಂತವೆಂದು ಬಹುತೇಕ ವಿಷಯಗಳ ಬಗ್ಗೆ ತಿಳಿದುಕೊಂಡು ಮಗು ಸಾಮಾನ್ಯವಾಗಿ ಎಲ್ಲ ಅಂಶಗಳನ್ನು ತಿಳಿದುಕೊಂಡು ಸಮಾಜದ ಜೊತೆಗೆ ಹೊಂದಿಕೊಳ್ಳುವಂಥ ಮನೋಭಾವನೆ ಬೆಳೆಸಿಕೊಳ್ಳುತ್ತದೆ. ಈ ರೀತಿಯಾಗಿ ಮಗು ಹಲವಾರು ವಿಷಯಗಳನ್ನು ತಿಳಿದುಕೊಂಡು ಮತ್ತು ಸಾಮಾನ್ಯ ಮತ್ತು ಅಸಾಮಾನ್ಯ ರೀತಿಯಲ್ಲಿ ಎಲ್ಲ ಅಂಶಗಳನ್ನು ತಿಳಿದುಕೊಂಡು ಸಮಾಜದಲ್ಲಿ ಯಾವ ರೀತಿಯಾಗಿ ಬೆಳೆಯಬೇಕು ಅಂತಕ್ಕಂತಹ ಒಂದು ಭಾವನೆಯನ್ನು ಮೂಡಿಸಿಕೊಂಡು ತನ್ನಲ್ಲಿ ಈ ರೀತಿಯಾಗಿ ಮಗು ಬೆಳೆಯುತ್ತದೆ ಎಂದು ಹೇಳಬಹುದು.